Hi friends, welcome back to my channel. ಹೇಗಿದ್ದೀರೆಲ್ಲರೂ? ನಿಮ್ಮೆಲ್ಲರಿಗೂ Happy new year. ಇವತ್ತು ನಾನು ನ್ಯೂ ಇಯರ್ಗೆ ಇಲ್ಲಿ ವಡೆ ಮಾಡ್ತಾಯಿದ್ದೀನಿ ಮತ್ತು ಹೆಸರುಬೇಳೆ ಸಾವಿಗೆ ಎರಡೂ ಇಲ್ಲಿ ಬೇಯಿಸೋಕೆ ಹಾಕಿದ್ದೀನಿ. ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ, ನಾನೇನು ರೆಸಿಪಿ ಶೇರ್ ಮಾಡ್ತಾಯಿಲ್ಲ. ಸಿಂಪಲ್ಲಾಗಿ ಹೆಸರುಬೇಳೆ ಪಾಯಸ ಮತ್ತು ಈರುಳ್ಳಿ ವಡೆ ಮಾಡ್ತಾಯಿದ್ದೀನಿ. ಮತ್ತು ನ್ಯೂ ಇಯರ್ಗೆ ಕೇಕ್ ಕೂಡ ಕಟ್ ಮಾಡಾಯಿತು ನೋಡಿ. ಇಲ್ಲಿ ಅರ್ಧ ಕೇಕ್ ಕಟ್ ಮಾಡಿ ಇನ್ನು ಅರ್ಧ ಉಳಿದಿದೆ. ನನ್ನ ಮಗಳು ಇಲ್ಲಿ ತೆಂಗಿನಕಾಯಿ ಕಟ್ ಮಾಡ್ತಾಯಿದ್ದಾಳೆ. ಪಾಯಸಕ್ಕೆ ತೆಂಗಿನಕಾಯಿ ರುಬ್ಬಿ ಹಾಕ್ತೀನಿ ನಾನು. ಅದು ಯಾವಾಗಲಾದರೂ ನಿಮಗೆ ನಾನು ಶೇರ್ ಮಾಡ್ತೀನಿ ಯಾವ ರೀತಿ ನಾನು ಪಾಯಸ ಮಾಡ್ತೀನಿ ಅಂತ. ತೆಂಗಿನಕಾಯಿ ಕಟ್ ಮಾಡಿ ಜಾರ್ಗೆ ಹಾಕ್ತಾಯಿದ್ದಾಳೆ. ಇದನ್ನು ರುಬ್ಬಿ ನಾನು ಹೆಸರುಬೇಳೆ ಪಾಯಸಗೆ ಹಾಕ್ತೀನಿ. ಮತ್ತು ನೀವೆಲ್ಲ ಹೇಗೆ ನ್ಯೂ ಇಯರ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪಾಯಸ ಮಾಡಿ ಆಯಿತು. ಇವಾಗ ಮಕ್ಕಳಿಗೆ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಸೂಪರಾಗಿರುತ್ತೆ ಫ್ರೆಂಡ್ಸ್ ಹೆಸರುಬೇಳೆ ಪಾಯಸ. ಸಿಂಪಲ್ಲಾಗಿ ಮಾಡೋದು, ಹೇಗೆ ಮಾಡೋದು ಅಂತ ನಾನೊಂದು ಸತಿ ಮಾಡಿ ನಿಮಗೆ ರೆಸಿಪಿ ಹಾಕ್ತೀನಿ. ಇವಾಗ ಪಾಯಸ ಮಾಡಿ ಮಕ್ಕಳಿಗೆ ಊಟ ಎಲ್ಲ ಕೊಟ್ಟು ಆಯಿತು. ನಾನಿವಾಗ ಒಂದು ನಾನು ಟ್ರೈಪೋಡ್ ತರಿಸಿದ್ದೆ ಆನ್ಲೈನಲ್ಲಿ, ಅಮೆಜಾನ್ನಲ್ಲಿ ಟ್ರೈಪೋಡ್ ತರಿಸಿದ್ದೆ. ಅದು ಹೇಗಿದೆ ಅಂತ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ನನ್ನ ಹತ್ರ ಮೊದಲೇ ಒಂದು ಟ್ರೈಪೋಡ್ ಇತ್ತು, ಆದರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಫೋನ್ ಹಾಕೋದು ಮುರಿದೋಗಿದೆ. ಅದಕ್ಕೆ ನಾನು ಬೇರೆದು ಸ್ವಲ್ಪ ಚೆನ್ನಾಗಿರೋದು ತರಿಸ್ಕೊಂಡಿದ್ದೀನಿ. ಅದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಅಮೆಜಾನ್ನಲ್ಲಿ ತರಿಸಿದ್ದು ನಾನಿದು. ತುಂಬ ದೊಡ್ಡದಾಗ್ಬಿಡ್ತು, ಪರವಾಗಿಲ್ಲ ತಗೊಳ್ಳೋದು. ಫಸ್ಟ್ ಟೈಮ್ ತಗೊಂಡಿದ್ದು, ಸ್ವಲ್ಪ ಚಿಕ್ಕದು ತಗೊಂಡಿದ್ದೆ, ಅದು ಬೇಗನೆ ಹಾಳಾಯಿತು. ಅದಕ್ಕೆ ಈ ಸತಿ ಚೆನ್ನಾಗಿರೋದು ತಗೊಂಡಿದ್ದೀನಿ. ತುಂಬ ಕಷ್ಟ ಆಗ್ತಾಯಿತ್ತು ಅದು ಮೊದಲು ತಗೊಂಡಿದ್ದು, ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಫೋನ್ ಇಟ್ಟರೆ ಹಂಗೆ ಬಿದ್ದೋಗ್ತಾಯಿತ್ತು, ಫೋನ್ ಇಡೋ ಜಾಗ ಕೂಡ ಮುರಿದೋಗಿತ್ತು. ಅದಕ್ಕೆ ಇವಾಗ ಸ್ವಲ್ಪ ಚೆನ್ನಾಗಿರೋದು ತಗೊಂಡಿದ್ದೀನಿ. ಇವಾಗ ನನಗೆ ವಿಡಿಯೋ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಫೋನ್ ಕೈಯಲ್ಲಿ ಇಟ್ಕೊಂಡೇ ವಿಡಿಯೋ ಮಾಡಬೇಕಾಗಿತ್ತು. ನೋಡಿ, ಇದರಲ್ಲಿ ಒಂದು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ. ಎಲ್ಲಿ ಹೋದರೂ ಈ ಥರ ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ಬೋದು. ನನಗೆ ತುಂಬ ಇಷ್ಟ ಆಯಿತು, ಕ್ಯಾರಿ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಈ ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ಬಿಟ್ರೆ ಆರಾಮಾಗಿ ಕ್ಯಾರಿ ಮಾಡಿಕೊಂಡು ಎಲ್ಲಿ ಬೇಕೋ ವಿಡಿಯೋ ಮಾಡ್ಕೊಂಡು ಬರ್ಬೋದು. ಇವಾಗ ನೋಡಿ, ಇದು ಓಪನ್ ಮಾಡ್ತಾಯಿದ್ದೀನಿ. ಬ್ಯಾಗ್ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಈ ರೀತಿ ಒಂದು ಬ್ಯಾಗ್ ಕೊಟ್ಟಿದ್ದಾರೆ. ಸ್ಟ್ರಾಂಗ್ ಆಗಿದೆ, ಗಟ್ಟಿ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಡಿ ಜಿ ಟೆಕ್ ಅವ್ರದ್ದು, ನಾನು ತರಿಸ್ಕೊಂಡಿರೋದು ಡಿ ಜಿ ಟೆಕ್ ಅವ್ರದ್ದು, ಅಮೆಝಾನಿಂದ ತರಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಕೊಳ್ಳೋಕ್ಕೆ ಹ್ಯಾಂಡ್ಲು ಕೂಡ ಕೊಟ್ಟಿದ್ದಾರೆ. ಇದು ಸಿಕ್ಸ್ ಫೀಟ್ ಇದೆ. ಈ ರೀತಿ ಹೈಟ್ ಕೂಡ ಮಾಡ್ಕೊಬೋದು. ನಾನು ಆಮೇಲಿಂದ ನಿಮಗೆ ತೋರಿಸ್ತೀನಿ, ಇದರಲ್ಲಿ ಫೋನ್ ಹಾಕಿ ತೋರಿಸ್ತೀನಿ ಯಾವ ರೀತಿ ಮಾಡ್ಬೋದು ವಿಡಿಯೋ ಅಂತ. ಈ ರೀತಿ ತಿರುಗಿಸಿದ್ರೆ ಹೈಟ್ ಕೂಡ ಆಗುತ್ತೆ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದಕ್ಕೆ ಫೋನ್ ಹಾಕೋದು ಕೂಡ ಹೋಲ್ಡರ್ ಕೊಟ್ಟಿದ್ದಾರೆ, ಅದನ್ನು ಫಿಕ್ಸ್ ಮಾಡಬೇಕು. ನಾನೆಲ್ಲ ಮಾಡಿ ನಿಮಗೆ ತೋರಿಸ್ತೀನಿ.
ಕಾಸ್ಟ್ಲಿ ಕಾಸ್ಟ್ಲಿ ಅಂತೀಯ. ಹದಿನೈದು ಸಾವಿರ ಟ್ರೈಪೋಡ್ ಐತಲ್ಲಮ್ಮ.
ಬಾಣ್ಲಿ ತಿಂತಾ ಇದೆಯಾ ನೋಡು.
ಹ್ಮ್.
ಹಾಂ,
ನೋಡಮ್ಮ, ಈ ತರನೇ ಇಲ್ಲಿ ನೋಡು, ಬಾ ಇಲ್ಲಿ. ಇಲ್ಲಿ ಇಟ್ಬಿಟ್ಟು ಹಂಗೆ ಮರ್ತೋಗೋದು. ಹೊಡಿಯೋಣ ಅನ್ಕೊಂಡ್ಬಿಟ್ಟು ತಿಂತಾ ಇರ್ಬೇಕು.
ಅದೆಲ್ಲ ಹಾಕ್ಬೇಡಮ್ಮ, ಬಾಣ್ಲಿ ಮರ್ಯಾದೆ ಹೋಗ್ತೈತೆ.
ನಿನಗೆ ಯಾವ ಮರ್ಯಾದೆ ಐತೆ.
ಮನೇಲಿ ಮಾಡೋದೆಲ್ಲ ಹಾಕ್ಬಾರ್ದು.
ಇವಾಗ ಬೆಳಿಗ್ಗೆನೆ ನಾನು ಎದ್ದ ತಕ್ಷಣ ಬಿಸಿ ನೀರು ಕುಡಿತಾ ಇದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿತ್ತು, ಅದಕ್ಕೆ ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ. ಸ್ವಲ್ಪ ಬಿಸಿ ನೀರು ಕುಡಿದ್ರೆ ಸ್ವಲ್ಪ ಆರಾಮ ಅನಿಸುತ್ತೆ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಡೈಲಿ ಬಿಸಿ ನೀರು ಕುಡಿತೀನಿ. ಹೋದ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನನಗೆ ಪಿನ್ ನಂಬರ್ ಸಿಕ್ತು ಅಂತ. ಇದೆಲ್ಲ ನಿಮ್ಮ ಸಪೋರ್ಟಿಂದ ಆಗಿರೋದು. ಹೀಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟಿಂದ ನನಗೆ ಪಿನ್ ನಂಬರ್ ಕೂಡ ಸಿಕ್ತು.
Hi friends, welcome back to my channel. ಹೇಗಿದ್ದೀರೆಲ್ಲರೂ? ನಾನು ಹೊಸ ಟ್ರೈಪೋಡ್ ತಗೊಂಡೆ, ಅದು ಹೇಗಿದೆ ಅಂತ ತೋರಿಸ್ತೀನಿ. ಓಪನ್ ಮಾಡಿ ನೋಡಿ, ಈ ರೀತಿ ಬ್ಯಾಗಲ್ಲಿ ಕೊಟ್ಟಿದ್ದಾರೆ. ಸಪ್ರೇಟ್ ಓಪನ್ ಮಾಡೋದೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ. ಇವಾಗ ಇದಕ್ಕೆ ಫೋನ್ ಫಿಕ್ಸ್ ಮಾಡ್ತೀನಿ, ಯಾವ ರೀತಿ ಬರುತ್ತೆ ನೋಡೋಣ.
ಬ್ಯಾಗ್ ತುಂಬ ಚೆನ್ನಾಗಿದೆ. ಈ ರೀತಿ ಬ್ಯಾಗ್ ಕೊಟ್ಟಿರೋದ್ರಿಂದ ಎಲ್ಲೋದ್ರೂ ತಗೊಂಡು ಹೋಗ್ಬೋದು. ನಂದು ಮೊದಲದೊಂದಿತ್ತು, ಅದು ಕೆಟ್ಟೋಗಿದೆ, ಸರಿ ಇಲ್ಲ ಅದು. ಮೇಲೆ ಇಲ್ಲಿ ಫೋನ್ ಫಿಕ್ಸ್ ಮಾಡೋದು ಅದಕ್ಕೆ ಮುರಿದೋಗ್ಬಿಟ್ಟಿದೆ, ಅದಕ್ಕೆ ಹೊಸದು ತಗೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಅಮ್ಮ ನೋಡಿ, ಸಿಕ್ಸ್ ಫೀಟ್ ಇದೆ ಇದು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ಇದಕ್ಕೆ ಫೋನ್ ಫಿಕ್ಸ್ ಮಾಡ್ತೀನಿ. ಅದನ್ನ ಮಾಡಿ ಹಿಂದಕ್ಕೆ ತಗೊಂಡೋಗು, ಕಾಣ್ತದವು.
ಹಂಗೆ ನಿಧಾನಕ್ಕೆ ಮ್ಯಾಲ್ಕೆತ್ಕೊ ಅಷ್ಟೆ. ಹಂಗೆ ಇತ್ ಕಡೆ ಇತ್ ಕಡೆ ತಿರುಗಿಸ್ಕೊ ಸ್ವಲ್ಪ. ಮಾತಾಡು ಏನಾದರೂ.
ಅವರೆಕಾಯಿ
ಅವನು ಇದೆಲ್ಲ ಮಾತಾಡೋದು ಕೇಳಿಸ್ತೈತೆ.
ಬರಲಿ ಬಿಡು, ನಾನು ಅಲ್ಲಿ ಡಿಲೀಟ್ ಮಾಡ್ತೀನಲ್ಲ. ಏನೇನು ಬರ್ತದೋ ಯಾವ್ದು ಬೇಕೋ ಅದು ಮಾಡಿ. ಮಾತಾಡ್ಲಾ?
ಹ್ಞೂ.
ಹ್ಞೂ.
ಕಾಣ್ತಾ ಇದ್ದೀನ ನಾನು?
ನೀನು ಕಾಣ್ತಾ ಇದೀಯ ಅವರೆಕಾಯೆಲ್ಲ.
ನಾನು ಹೇಳ್ತೀನಿ ಅವರೆಕಾಯಿ ತಂದಿದ್ದೀನಿ ಅಂತ, ಅವಾಗ ಅವರೆಕಾಯಿನ ತೋರಿಸು.
ಹ್ಞೂ, ಹೇಳು. ಇಲ್ಲಿ ನೋಡು, ಅಲ್ಲಲ್ಲ, ನನ್ನಲ್ಲ.
ಹಾಂ, ಅವರೆಕಾಯಿ ತಗೊಂಡು ಬಂದಿದ್ದೆ. ಇವಾಗ ಅವರೆಕಾಯಿ ಎಲ್ಲ ಸುಳಿತಾ ಇದ್ದೀನಿ. ಅವರೆಕಾಯಿ ಸುಳಿದು ಹಿಕ್ಕಿದ ಬೇಳೆ ಸಾಂಬಾರು ಮಾಡ್ತೀನಿ. ಅದು ನಿಮ್ಮ ಜೊತೆ ಆಮೇಲೆ ನಾನು ಶೇರ್ ಮಾಡ್ತೀನಿ. ನೋಡಿ, ಇವಾಗ ಅವರೆಕಾಯಿ ಸುಳಿತಾ ಇದ್ದೀನಿ. ಇಷ್ಟೊಂದು ಅವರೆಕಾಯಿ ಇದೆ. ಇವಾಗ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಇದನ್ನ ನಾನು ಒಬ್ಬಳೇ ಸುಳಿಬೇಕು, ನಮ್ಮ ಮನೇಲಿ ಯಾರು ಸುಳ್ಕೊಡೋದಿಲ್ಲ.
ಎತ್ಕೊಂಡು ನಾನು
ಹತ್ರ ಬಂದು ತೋರಿಸು ಸುಳಿತಾ ಇರೋದೆಲ್ಲ, ಕಾಯಿ ಕಾಳು ಕಾಳಿನ ತಪ್ಪಲೆ ಎಲ್ಲ. ಓವರ್ ಲೋಡ್ ಮಾಡಬೇಡ, ವೇಸ್ಟ್ ಎಲ್ಲ. ಅದೇ ಅದನ್ನ ನಂದು ಮುರಿದು ಬಿಟ್ರೆ ಏನು ಗೊತ್ತಿಲ್ದಿರೋ ಕಷ್ಟ. ಅಲ್ಲಿಂದ ತೆಗಿಬೇಡ, ಇಲ್ಲೆಲ್ಲ ಕಾಣಂಗೆ ನನ್ನ ಮುಖ ಮಾತ್ರ ಕಾಣ್ಲಿ.
ಎಲ್ಲ ಕಾಣಾಯ್ತು. ಬೆಡ್ಶೀಟ್ ಎಲ್ಲ ಕಿತ್ತೋಗಿರೋ ಗೋಡೆ ಎಲ್ಲ.
ಆನ್ ಮಾಡಿದ್ಯಾ?
ಹ್ಮ್, ನನ್ನ ಯಾಕೆ ನೋಡ್ತೀಯಮ್ಮ?
ಇಷ್ಟೊಂದು ಅವರೆಕಾಯಿ ಸುಳಿಬೇಕು ಫ್ರೆಂಡ್ಸ್. ಇವಾಗ ನಾನು
ನೋಡು, ನಿನ್ ಮ್ಯಾಕ್ ನೋಡಿದ್ರೆ
ಇಷ್ಟ ಅವರೆಕಾಯಿ ಸುಳಿದು ಇವಾಗ ಇದನ್ನ ನೆನೆಸಿ ಇದನ್ನ ಇತ್ಕಿ ಆಮೇಲೆ ಸಾಂಬಾರು ಮಾಡಬೇಕು. ಅದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಸಾಕು, ಕಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇವಳು ಓದಲ್ಲ ಬರೆಯಲ್ಲ, ಸುಮ್ಮನೆ ಬರೆಯೋ ತರ ಸುಮ್ಮನೆ ಮೆಕ ಮೆಕ ಅಂತ ಇದ್ದಾಳೆ ನೋಡಿ ಫ್ರೆಂಡ್.
ಯಾಕಮ್ಮ? ಇಲ್ಲ.
ನೋಡಿ ಫ್ರೆಂಡ್ಸ್, ಇವಳು ತರ್ಟೀನು ಫೋರ್ಟೀನು ತೆಗ್ದವಳಂತೆ ಫ್ರೆಂಡ್ಸ್ ಇವಳು.
ಏ ಹೋಗಮ್ಮ.
ಅಲ್ಲೂ ಮುಂದಕ್ಕೆ ಬಂದೈತೆ ಗಿಣಿ ಥರ.
ತರ್ಟೀನು ಫೋರ್ಟೀನು ತೆಗ್ದಿದ್ದಾಳಂತೆ ಫ್ರೆಂಡ್ಸ್ ಅವಳು. ಇವನ್ ನೋಡಿ ಇಲ್ಲಿ ಕುತ್ಕೊಂಡಿದ್ದಾನೆ, ಮಂಕಿ ಕ್ಯಾಪ್ ಇವನು.
ಯಾಕಮ್ಮ?